ನಾನು ನಾನು ಯೋಚನೆ ಮಾಡ್ತಾ ಇದ್ದೇನೆಂದ್ರೆ, ಇವ್ರು ನೋಡಿದ್ರೆ ಫಾದರ್ ಅಂದ್ರು, ಇವ್ರು ಅವ್ರನ್ನ ಮದರ್ ಅಂದ್ರು, ನೀವ್ ಇನ್ನೇನೇನೋ ಬರಿಬೇಡ್ರಪ್ಪ. ಸರ್, ಸಿನಿಮಾ ಹಿಂಗೆ ಜಾಲಿಯಾಗಿರುತ್ತೆ ಸರ್. ಹೇಗೆ ಫುಲ್ ಮೀಲ್ಸ್ ತಿಂದಾಗ ಹೆಂಗೆ ಖುಷಿ ಆಯ್ತು, ಸಿನಿಮಾ ಹಂಗೆ ಹಬ್ಬದ ತರ ಹೋಗ್ತಾ ಇರುತ್ತೆ. ಎಲ್ಲ ಎಮೋಷನ್ಸು ಇದೆ, ನಗಿಸ್ತಾ ಇರ್ತೀವಿ, ಹಾಗೆ ಇದ್ದಕ್ಕಿದ್ದಾಗೆ ಎಮೋಷನ್ಗೆ ಡ್ರೈವ್ ಆಗುತ್ತೆ. ಒಂದು ಅದ್ಭುತವಾದ ಕ್ಲೈಮ್ಯಾಕ್ಸ್ ಇದೆ. So the whole narration credit goes to Vinayak sir. Vinayak ಅವ್ರು ಹೇಳಿದ್ರು, ನೀವು ಸಿನಿಮಾ ಶೂಟಿಂಗ್ ಅಲ್ಲಿ ಹೆಂಗೆ ಎರಡು ಡೈಲಾಗ್ ಎಕ್ಸ್ಟ್ರಾ ಹಾಕೊಂಡ್ಬಿಡ್ತಾ ಇದ್ರೆ, ಹಾಗೆ ಸ್ವಲ್ಪ ಪ್ರೆಸ್ ಮೀಟ್ ಅಲ್ಲಿ ನನ್ನ ಬಗ್ಗೆ ಒಂದೆರಡು ಎಕ್ಸ್ಟ್ರಾ ಮಾತಾಡಿ ಅಂತ. ಎಲ್ಲಿ ಬಡ್ಸಕ್ ಮುಂಚೆಯಿಂದಾನೇ ಹೇಳ್ಕೊ ಬರ್ತಾ ಇದ್ರು ಇವರು.
ಅಲ್ಲ, ಹೇಳ್ಬಿಟ್ಟಿದ್ದೀನಿ ನನಗೆ ನೆಕ್ಸ್ಟ್ ಸಿನಿಮಾಗೆ ಇವಾಗ ಡಿಸೈಡ್ ಮಾಡ್ತೀನಿ ಅಂತ.
ಇಲ್ಲ, ಆ, ನಿಜಕ್ಕೂ ಆ ಕ್ಯಾರೆಕ್ಟರೈಸೇಷನ್ ತುಂಬಾ ಚೆನ್ನಾಗಿ ಡಿಫೈನ್ ಮಾಡಿದ್ದಾರೆ. ಆ ಕ್ಲಾರಿಟಿ ವಿನಾಯಕ್ ಚೆನ್ನಾಗಿರೋದ್ರಿಂದಾನೇ ಇವತ್ತು ಇಷ್ಟು ಚೆನ್ನಾಗಿರೋದು. ಆಮೇಲೆ ಲಿಖಿತ್ ಸರ್, ನಮ್ಮ ನಿಮ್ಮ ಹೀರೋಯಿನ್ ಜೊತೆ ಕೆಮಿಸ್ಟ್ರಿ ಇರಲಿ, ನಮ್ಮಿಬ್ಬರ ಕೆಮಿಸ್ಟ್ರಿ ಅದ್ಭುತವಾಗಿ ವರ್ಕ್ ಆಗಿದೆ, ಹ್ಯೂಮರಸ್ ಆಗಿದೆ. ನಾನು ಈ ಚಿತ್ರದಲ್ಲಿ ಇವರ ಗೆಳೆಯ, ಹಾಗೆ ಕ್ಯಾಮ್ರಾಮೆನ್ಗೆ ಅಸಿಸ್ಟೆಂಟ್. ತುಂಬಾ ತರಳೆ ಇರುತ್ತೆ, ತಿಕ್ಕಲಾಟ ಇರುತ್ತೆ, ಹಾಗೆ ಎಲ್ಲ ವಿಷಯಗಳು ಎಮೋಷನ್ಸ್ಗೂ ಲವ್ ಎಲ್ಲದಕ್ಕೂ ಸಪೋರ್ಟ್ ಮಾಡುವಂಥ ಕ್ಯಾರೆಕ್ಟರ್. ಸಿನಿಮಾ ತುಂಬಾ ಚೆನ್ನಾಗಿದೆ. ನವೆಂಬರ್ ಟ್ವೆಂಟಿ ಫಸ್ಟ್ ರಿಲೀಸ್ ಆಗ್ತಾ ಇದೆ. ದಯವಿಟ್ಟು ಎಲ್ಲರೂ ಚಿತ್ರಮಂದಿರಕ್ಕೆ ಒಂದು ಸಿನಿಮಾ ನೋಡಿ ಅಂತ ಕೇಳ್ಕೊತೀನಿ.